ಹಲೋ ಫ್ರೆಂಡ್ಸ್, ನಾವಿವತ್ತು ಏಳನೇ ತರಗತಿಯ ಪರಿಮಾಣಗಳ ಹೋಲಿಕೆ ಅನ್ನುವಂಥ ಪಾಠದ ಲೆಕ್ಕಗಳನ್ನು ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಅಭ್ಯಾಸ ಎಂಟು ಪಾಯಿಂಟ್ ಎರಡರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈಗಾಗಲೇ ಈ ಅಭ್ಯಾಸಕ್ಕೆ ಸಂಬಂಧಪಟ್ಟಂತಹ ಆ, ಹಲವಾರು ಲೆಕ್ಕಗಳನ್ನ ನಾವು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಬಿಡಿಸಿದ್ದೇವೆ. ಆ ವಿಡಿಯೋಗಳನ್ನು ಕೂಡ ನೀವು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವೀಕ್ಷಣೆ ಮಾಡಬಹುದು ಅಂತ ಹೇಳ್ತಾ, ಇವತ್ತಿನ ದಿವಸ ನಾವು ಮುಖ್ಯ ಪ್ರಶ್ನೆ ಐದರಲ್ಲಿಯ ಸಿ ಲೆಕ್ಕವನ್ನ ಬಿಡಿಸೋಣ. ಹೌದಾ? ಹಾಗಾದ್ರೆ ಆ ಮುಖ್ಯ ಪ್ರಶ್ನೆ ಐದರಲ್ಲಿ ಏನ್ ಕೇಳ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಮುಂದಿನ ಸಂದರ್ಭಗಳಲ್ಲಿ ಪೂರ್ಣಾಂಶವನ್ನು ಕಂಡುಹಿಡಿಯಿರಿ. ಹಾಗಾದ್ರೆ ಇಲ್ಲಿ ಒಂದು ಲೆಕ್ಕವನ್ನು ಕೊಟ್ಟಿದ್ದಾರೆ. ಈ ಲೆಕ್ಕದಲ್ಲಿ ನೀವು ಏನನ್ನ ಕಂಡುಹಿಡಿಯಬೇಕಾಗಿದೆ ಅಂದ್ರೆ ಪೂರ್ಣಾಂಶವನ್ನು ಕಂಡುಹಿಡಿಯಬೇಕಾಗಿದೆ. ಏನ್ ಕಂಡುಹಿಡಿಯಬೇಕಾಗಿದೆ? ಪೂರ್ಣಾಂಶವನ್ನು ಕಂಡುಹಿಡಿಯಿರಿ ಅಂತೇಳಿ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಸಿ ಪ್ರಶ್ನೆಯನ್ನ ಏನಂತ ಕೊಟ್ಟಿದ್ದಾರೆ ನೋಡೋಣ. ಪೂರ್ಣಾಂಶದ ನಲವತ್ತು ಶೇಕಡ ಐದ್ನೂರು ಕಿಲೋಮೀಟರ್ ಆಗಿದೆ. ಹೌದಾ? ಹಾಗಾದ್ರೆ ಇದನ್ನ ಯಾವ ರೀತಿಯಾಗಿ ನಾವು ಬಿಡಿಸೋದಂದ್ರೆ, ಇದನ್ನು ಮೊದಲು ಸಮೀಕರಣ ರೂಪದಲ್ಲಿ ಬರ್ಕೋಬೇಕು. ಸಮೀಕರಣ ರೂಪದಲ್ಲಿ ಬರ್ಕೋಬೇಕಂದ್ರೆ ಇಲ್ಲಿ ನಮಗೆ ಒಂದಷ್ಟು ವಿಷಯಗಳು ಗೊತ್ತಿರಬೇಕಾಗ್ತಾ ಇದೆ. ನಾವೀಗ ಏನು ಕಂಡುಹಿಡಬೇಕಾಗಿದೆ? ಪೂರ್ಣಾಂಶ. ಹೌದಾ? ಹಾಗಾದ್ರೆ ಈ ಪೂರ್ಣಾಂಶವನ್ನ ನಾ ಏನಂತ ಮಾಡ್ತಾ ಇದ್ದೇನೆ ಅಂದ್ರೆ ಎಕ್ಸ್ ಅಂತೇಳಿ ಬರ್ಕೊಳ್ತಾ ಇದ್ದೀನಿ. ಇಲ್ಲ ನೋಡಿ, ಇದು ಶೇಕಡಾ ಚಿಹ್ನೆ. ಹಾಗಾದ್ರೆ ಈ ಶೇಕಡ ಅಂದ್ರೆ ಎಷ್ಟಂದ್ರೆ ಒಂದು ನೂರು. ಇದು ಶೇಕಡಾ ಚಿಹ್ನೆ. ಈ ಚಿಹ್ನೆ ಅಂದ್ರೆ ಎಷ್ಟು ಅಂತ ಗೊತ್ತಿರ್ಬೇಕು ನಮಗೆ, ಒಂದು ನೂರು ಅಂತೇಳಿ ಗೊತ್ತಿರ್ಬೇಕು. ಈಗ ಇದನ್ನ ಆ ಪೂರ್ಣಾಂಶದ ನಾಲ್ಕು ನಲವತ್ತು ಶೇಕಡ ಐದ್ನೂರು ಕಿಲೋಮೀಟರ್ ಆಗಿದೆ. ಇದು ವಾಕ್ಯ ರೂಪದಲ್ಲಿದೆ. ಇದನ್ನ ನಾ ಏನ್ ಮಾಡ್ಕೋಬೇಕು? ಸಮೀಕರಣ ರೂಪದಲ್ಲಿ ಬರ್ಕೋಬೇಕು. ಪೂರ್ಣಾಂಶದ, ದ ಅಂದ್ರೆ ಗುಣಾಕಾರ. ಇಲ್ಲಿ ಪೂರ್ಣಾಂಶ ಅಂದ್ರೆ ಎಕ್ಸ್, ಎಕ್ಸ್ the ಅಂದ್ರೆ ಗುಣಾಕಾರ, ನಲವತ್ತು ಶೇಕಡ ನಲವತ್ತು. ನೋಡಿ, ಶೇಕಡ ಅಂದ್ರೆ ಒಂದು ನೂರು ಅಂತ ನಮ್ಗೆ ಗೊತ್ತಿದೆ. ಅದನ್ನ ನಾವೇನ್ ಮಾಡ್ಕೋಬೇಕು? ಕೆಳಗಡೆ ಬರ್ಕೋಬೇಕು. ಅಂದ್ರೆ ಎಕ್ಸ್ ಗುಣಿಸು ನಲವತ್ತು ನೂರಾಂಶ, ನಲವತ್ತು ನೂರಾಂಶ ಐದ್ನೂರು ಕಿಲೋಮೀಟರ್ ಆಗಿದೆ ಅಂದ್ರೆ is equal to ಐದುನೂರು. ನೋಡಿ, is equal to ಐದ್ನೂರು ಅಂತೇಳಿ ಬರ್ಕೋಬೇಕು. ಈಗ ನಮಗೊಂದು ಏನಾಯ್ತು? ಸಮೀಕರಣ ರೆಡಿ ಆಯ್ತು. ಈ ಸಮೀಕರಣದಿಂದ ನಾ ಏನ್ ಕಂಡುಹಿಡಿಬೇಕಾಗಿದೆ? ಪೂರ್ಣಾಂಶ ಅಂದ್ರೆ ಎಕ್ಸ್ ಎಲ್ಲಿದೆ? ಎಕ್ಸ್ ಕಂಡುಹಿಡಬೇಕಾಗಿದೆ. ಹಾಗಾದ್ರೆ ಇದನ್ನ ಮುಂದೆ ಯಾವ ರೀತಿಯಾಗಿ ಮಾಡೋದು ಅಂದಾಗ, ಎಕ್ಸ್ ಅನ್ನ ಎಡಭಾಗದಲ್ಲಿ ಇಟ್ಕೊಳ್ಳೋಣ. ಈ ನಲವತ್ ನೂರಾಂಶನ ಆ ಕಡೆಗೆ ಅಂದ್ರೆ ಬಲಭಾಗಕ್ಕೆ ಕಳಿಸೋಣ.
ನೋಡಿ, X is equal to X is equal to ಏನಿದೆ ಇಲ್ಲಿ? ಐದ್ನೂರು, ಐದ್ನೂರು ಗುಣಾಕಾರ, ಹೌದಾ? ಈ ನಲವತ್ತು ನೂರಾಂಶನ ಎಡಭಾಗದಲ್ಲಿದ್ದದನ್ನ ಬಲಭಾಗದಲ್ಲಿ ಹೋದಾಗ ನಲವತ್ತು ನೂರಾಂಶ ಏನಾಗ್ತಾ ಇದೆ? ಒಂದು ನೂರು ನಲವತ್ತು ಅಂಶ ಉಲ್ಟಾ ಪಲ್ಟಾ ಆಗ್ತಾ ಇದೆ. ಹಾಗಾದ್ರೆ ಇದೇನು ಮಾ- ಇದು ಮೇಲೆ ಬರ್ತಾ ಇದೆ, ಕೆಳಗಡೆ ನಲವತ್ತು, ಹೌದಾ? ನಲವತ್ಮೂರು ಅಂಶ ಇದ್ದದ್ದು ನೂರ ನಲವತ್ತು ಅಂಶ. ಈಗ ನಾವೀಗ ಏನ್ ಮಾಡೋಣ? ಕರ್ತಾ ಹೊಡೆಯೋಣ. ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಯ್ತು. ಈಗ ಇಲ್ಲಿ ಒಂದು ನೂರು ಇದೆ, ಇಲ್ಲಿ ನಾಲ್ಕಿದೆ. ಈ ಒಂದು ನೂರು ನಾಲ್ಕರಿಂದ ಏನಾಗ್ತಾ ಇದೆ? ಕ್ಯಾನ್ಸಲ್ ಆಗ್ತಾ ಇದೆ. ನಾಲ್ಕು ಒಂದಲೇ ನಾಲ್ಕ ಇಪ್ಪತ್ತೈದ್ಲೆ, ಅಂದ್ರೆ ಇಪ್ಪತ್ತೈದು ನಾಲ್ಕಲೆ ಒಂದು ನೂರು ಅಂತೇಳಿ ಅರ್ಥ. ಇಲ್ಲಿ ಏನು ಇತ್ತು? ಐವತ್ತು ಗುಣಿಸು ಇಪ್ಪತ್ತೈದು, ಐವತ್ತು ಗುಣಿಸು ಇಪ್ಪತ್ತ ಐದು ಉಳಿತು. ಹಾಗಾದ್ರೆ ಇಲ್ಲಿ ಹಿಂದೆ ಏನಿದೆ? ಎಕ್ಸ್ ಇದೆ. ಎಕ್ಸ್ is equal to ಇಪ್ಪತ್ತೈದು ಐದ್ಲೆ ನೂರ ಇಪ್ಪತ್ತೈದು, ಮುಂದೊಂದು ಸೊನ್ನೆ ಇದೆ. ಹಾಗಾದ್ರೆ ಒಂದ್ ಸಾವಿರದ ಎರಡ್ನೂರ ಐವತ್ತು. ಇಲ್ಲಿ ನೋಡಿ, ಈ ಐದ್ನೂರ ಅನ್ನುವಂಥದ್ದು ಏನಿದೆ? ಕಿಲೋಮೀಟರ್. ಕಿಲೋಮೀಟರ್ ಇರುವುದರಿಂದ ನಾವು ಅದನ್ನ ಪರಿಮಾಣವನ್ನ ಬರಿಬೇಕು, ಒಂದು ಸಾವಿರದ ಎರಡು ನೂರ ಐವತ್ತು ಕಿಲೋಮೀಟರ್. ಹಾಗಾದ್ರೆ ಎಕ್ಸ್ ಅಂದ್ರೆ ಏನು? ಪೂರ್ಣಾಂಶ. ಪೂರ್ಣಾಂಶ ಪೂರ್ಣಾಂಶ is equal to ಒಂದು ಸಾವಿರದ ಎರಡು ನೂರ ಐವತ್ತು ಕಿಲೋಮೀಟರ್ ಅಂತೇಳಿ ನಾವು ಈ ಲೆಕ್ಕದ ಒಂದು ಉತ್ತರವನ್ನ ಕಂಡುಹಿಡಿದಿದ್ದೇವೆ, ಹೌದಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮಗೆ ಪ್ರೋತ್ಸಾಹವನ್ನು ನೀಡ್ತಾ ಇರಿ. Thank you.